ಎಲ್ರಿಗೂ ನಮಸ್ಕಾರ. ನಾನು ಅನುವಾದ ಮಾಡಿರುವಂಥ ಪುಸ್ತಕ ಮನುಷ್ಯರನ್ನು ಹುಡುಕುತ್ತಾ, ಆ ಪುಸ್ತಕದ ಇಂದು ಓದು, ಚರ್ಚೆ, ವಿಮರ್ಶೆ ಅನ್ನುವಂಥ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಹಿರಿಯರಿಗೂ ಸಾಹಿತ್ಯ ಆಸಕ್ತರಿಗೂ ನಾನು ಮೊದಲಿಗೆ ಎಲ್ಲ ಕಥೆಗಳ ಬಗ್ಗೆ ಓದಾಯಿತು, ಟಿಪ್ಪಣಿ ಆಯಿತು. ಹಿರಿಯರಾದಂಥ ಮಾಳಿ ಸರ್ ಅವರು ಕೂಡ ಮಾತಾಡಿದ್ದಾರೆ, ಲೋಕಾಪುರ್ ಸರ್ ಅವರು ಕೂಡ ಮಾತಾಡಿದ್ದಾರೆ. ನಾನು ಅದರ ಬಗ್ಗೆ ಹೇಳಲಾರದೆ ಇದರೊಳಗಿನ ಒಂದು ಕಥೆ ಸ್ವಾಭಿಮಾನ ಅಡವಿಡದ ಹಸಿವು, ಅದು ಕೇಲಿ ಸಂಸ್ಥೆಯ ಲಿಂಗರಾಜ್ ಸ್ವಾಯತ್ತತ ಪದವಿ ಕಾಲೇಜಿಗೆ ಪಠ್ಯವೂ ಕೂಡ ಆಗಿದೆ. ಮೂಲ ಮರಾಠಿಯಲ್ಲಿ ಆ ಬೇರೆ ಕಡೆಗೆ ಮೂಲ ಮರಾಠಿ ಭಾಗದಲ್ಲಿ ಎಲ್ಲ ಕಥೆಗಳು ಸಾಕಷ್ಟು ಮಹಾರಾಷ್ಟ್ರದಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ, ಪದವಿ ಕಾಲೇಜುಗಳಲ್ಲಿ, ಹೈಸ್ಕೂಲ್ಗಳಲ್ಲಿ ಪಠ್ಯಗಳಾಗಿವೆ. ಅದ ನಾನು ಅನುವಾದ ಮಾಡಿರುವಂಥ ಅದರಲ್ಲಿ ಸ್ವಾಭಿಮಾನ ಅಡವಿಡದ ಹಸಿವು ಈ ಕೇಲಿ ಸಂಸ್ಥೆಯ ಲಿಂಗರಾಜ್ ಮಹಾವಿದ್ಯಾಲಯದಲ್ಲಿ ಅದು ಪಠ್ಯವಾಗಿ ಒಂದು ಎರಡು ಮೂರು ವರ್ಷಗಳ ಹಿಂದೆ, ಬಹುತೇಕ ಹದಿನೆಂಟು ಹತ್ತೊಂಬತ್ತು ಹತ್ತೊಂಬತ್ತರ ಸಾಲಿನಲ್ಲಿ ಎರಡು ವರ್ಷಗಳ ಕಾಲ ಪಠ್ಯವಾಗಿ ಸಲ್ಲಿಸಲ್ಪಟ್ಟಿದೆ. ಆಮೇಲೆ ಈ ಎರಡ್ ಸಾವಿರದ ಹತ್ತರಲ್ಲಿ ಪ್ರಕಟವಾಗಿರುವಂಥ ಮನುಷ್ಯರನ್ನು ಹುಡುಕುತ್ತಾ ಈ ಕೃತಿ ಇವತ್ತಿಗೆ ಸರ್ ಹೇಳಿದ ಹಾಗೆ ಹದಿಮೂರು ವರ್ಷಗಳಾಯಿತು. ಇಂದಿಗೆ ಇಂದು ಅದು ಈ ರೀತಿ ಓದು, ಚರ್ಚೆ, ವಿಮರ್ಶೆ ಹೀಗೆ ಬೇರೆ ಬೇರೆ ವಿಷಯಗಳಲ್ಲಿ ಆ ಕಥೆಗಳು ವಿಮರ್ಶೆಗೊಳಪಟ್ಟಿವೆ, ಓದಲ್ಪಟ್ಟಿವೆ. ಬಹಳ ನನಗೆ ಇವತ್ತು ಖುಷಿ ಆಗ್ತಾ ಇದೆ. ಈ ಅಥಣಿಯ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಈ ವೇದಿಕೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಬಹಳ ಲೋಕಾಪುರ್ ಸರ್ ಅವರು ಕಾರಣರಾಗಿದ್ದಾರೆ. ಓದಿ ಅದನ್ನ ಅವ್ರ ಮೊದಲು ಮನೆಗೆ ಕರೆಸಿಕೊಂಡು ಮನೆಯಲ್ಲೇ ಓದೋಣ, ಚರ್ಚೆ ಮಾಡೋಣ ಅಂತಂದ್ರು. ಆನಂತರದಲ್ಲಿ ಮೇಡಮ್ ಅವರಿಗೆ, ಹುಲುಬಾಳೆ ಮೇಡಮ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಇದೊಂದು ವೇದಿಕೆ ಮುಖಾಂತರ ಮಾಡಿದರೆ ಒಳ್ಳೆಯದಾಗ್ತದೆ ಅಂತ ಹೇಳಿದರು. ಈ ರೀತಿ ಇಂಥ ಒಂದು ಕಾರ್ಯಕ್ರಮ ಆಗುತ್ತಿರುವುದು ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡೇನೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಎಲ್ಲ ಹಿರಿಯರು, ಚಿಂಚೋಳ್ಮಳ್ಳಿ ಸರ್ ಅವರು, ಅರಿಬದಿ ಸರ್ ಅವರು, ಬಹಳಷ್ಟು ಅಣಿಕಿರಿ ಸರ್ ಅವರು, ನಮ್ಮ ಬಳುವೆ ಸರ್ ಅವರು, ಗೋಟೆ ಸರ್ ಅವರು ಬಹಳ ಅದ್ಭುತವಾಗಿ ಮಾತಾಡಿದರು. ಬಹಳಷ್ಟು ಎಲ್ಲ ಮೇಡಮ್ಗಳು ಎಲ್ಲರೂ ಮಾತಾಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ.
ಕಥೆಯನ್ನು ಓದ್ತಕ್ಕಂಥವ್ರು, ಟಿಪ್ಪಣಿ ಮಾಡ್ತಕ್ಕಂಥವ್ರು ಭಾಳ ಚೆನ್ನಾಗಿ ನಮಗೆ ಸ್ಪಂದಿಸಿದರು. ಮೇಡಮ್, ನಿಮಗೆ ಈ ಕಥೆಯನ್ನು ಕೊಡ್ತೀವಿ, ಇದ್ರ ಟಿಪ್ಪಣಿಯನ್ನು ನೀವು ಮಾಡಬೇಕು ಅಂತ ಹೇಳಿದೀವಿ. ಕಥೆಯನ್ನು ಓದಬೇಕು ಅಂತ ಯುವ ಬರಹಗಾರರಿಗೆ ನಾವು ಕೊಟ್ಟಿವಿ. ಯಾಕಂದ್ರೆ ಸರ್ ಉದ್ದೇಶ ಏನಿತ್ತು, ಲೋಕಾಪುರ್ ಸರ್ ಉದ್ದೇಶ ಇಸ್ಕೋ ಎಲ್ಲರೂ ತಾವು ಟಿಪ್ಪಣಿಗಳನ್ನ ನೀವು ಅದನ್ನ ಸ್ವಲ್ಪ ಸುಧಾರಣೆಯ ರೂಪದಲ್ಲಿ ಮಾಡಿ ನಮಗೆ ಕೊಟ್ರಿ ಅಂತಂದ್ರೆ ಬಹಳ ಒಳ್ಳೇದಾಗ್ತದೆ.
ಆ ಟಿಪ್ಪಣಿಗಳೆಲ್ಲ ಸುಧಾರಿಸಿ ನಿಮ್ಗೆ ಕಳಿಸ್ಕೊಡ್ರಿ.
ಮತ್ತು ಕಥೆಯನ್ನ ಓದಿದವರು ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಆ ಕಥೆಗಳ ಬಗ್ಗೆ ಬರೆದು ಕೊಡ್ರಿ.
ಯಾರು
ಯಾರು ಓದಿರಲ್ಲ ಅವರು ಅದೊಂದೊಂದು ಏನೋ ನಮಗೂ ಒಂದು ಸ್ವಲ್ಪ ದಾಖಲೆ ಉಳಿತದ. ಮುಂದಿನ ದಿನಮಾನಗಳಲ್ಲಿ ಕತೆಗಾರರು ಹೊರಬರಲಿ ಅನ್ನುವ ಉದ್ದೇಶ ಇದು. ಇವತ್ತಿನ ಸಾಹಿತ್ಯಾವಲೋಕನ ಕಾರ್ಯಕ್ರಮದ ಮೂಲ ಉದ್ದೇಶ ಏನು ಅಂತಂದ್ರ, ಈ ಕತೆಗಳನ್ನ ನೋಡಿ ಕಥೆಗಾರರು, ನಮ್ಮಲ್ಲಿಯೂ ಕತೆಗಾರರು ಹುಟ್ಲಿ, ಕಥೆಯೊಂದು ಮನುಷ್ಯನ ಹೃದಯದಲ್ಲಿ ಕಿಚ್ಚನ್ನ ಹುಟ್ಟಿಸ್ಬೇಕು, ಕಥೆಯನ್ನ ಬರೀಬೇಕೆಂಬ ಭಾವ ಅವರಲ್ಲಿ ಬರಬೇಕು ಅನ್ನುವ ದೃಷ್ಟಿಕೋನದಿಂದ ಈ ಒಂದು ಪ್ರಯತ್ನವನ್ನ ಮಾಡಲಾಗಿದೆ. ಅಂದು ಹಿರಿಯರು ಸ್ಥಾಪಿಸಿರ್ತಕ್ಕಂಥ ಸಾಹಿತ್ಯ ಸಾಂಸ್ಕೃತಿಕ ಸಂಘ ಇದೇ ಜೆ ಹೈಸ್ಕೂಲ್ನ ಆವರಣದಲ್ಲಿ, ಕಿತ್ತೂರು ಹೈಸ್ಕೂಲ್ನ ಆವರಣದಲ್ಲಿ ಬೆಳೆದು ಬಂದಿರತಕ್ಕಂಥ ಸಂಘ. ಅಲಿಬದಿ ಸರ್ ಆಗಿರ್ಬೋದು, ಹೊಳೆಪ್ಪನವ್ರ ಸರ್ ಆಗಿರ್ಬೋದು, ಚಿಂಚೋಳಿ ಸರು, ಆನೆಕಿಂಡಿ ಸರು, ಸಾಕಷ್ಟು ಹಿರಿಯರು ಇದಕ್ಕೆ ಬೆನ್ನೆಲುಬಾಗಿ ನಿಂತು ಪ್ರೋತ್ಸಾಹವನ್ನು ನೀಡ್ತಾರೆ. ಮತ್ತೆ ಇವತ್ತಿಗೂ ಕೂಡ ನಮ್ಮ ಬಿಸ್ವಾಗರ್ ಸರ್ ಆಗಿರ್ಬೋದು, ಗೋಟೆ ಸರ್ ಆಗಿರ್ಬೋದು, ಎಲ್ಲರೂ ನಮ್ಮೊಂದಿಗೆ ಬಹಳ ಸಹಕಾರದಿಂದ ಸ್ಪರ್ಧ ಸ್ಪಂದಿಸ್ತಾರ. ಆನಂತರ ನಮ್ಮ ಸಹೋದರಿಯರಂತೂ, ಪ್ರಿಯಾ ನೀವ್ ಏನ್ ಮಾಡ್ತೀರಿ ಮಾಡ್ರಿ, ಎಷ್ಟೊತ್ತಿಗೆ ಹೇಳ್ರಿ ನಾವು ಬರ್ತೀವಿ, ಮತ್ತೆ ನಮ್ಮಿಂದ ಏನಾರು ಸಹಾಯ ಬೇಕೇನಂತ ತಿಳ್ಕೊಂಡು ಪ್ರಭಾ ಬೋರ್ಗಾವ್ಕರ, ರೋಹಿಣಿ ಯಾದವಾಡ, ಭಾರತಿ ಕೋರೆ, ಹೊಸದಾಗಿ ನಮ್ಮೊಂದಿಗೆ ಸೇರ್ಕೊಂಡಾರ ಶ್ರೀಮತಿ ಭಾರತಿ ಕೋರೆ ಅವರು ಕೂಡ ಒಬ್ಬ ಲೇಖಕಿ, ಕವಯತ್ರಿ. ದೀಪಾ ಚೊಳ್ಳಿ ಬೆಳೀತಕ್ಕಂಥ ಉದಯೋನ್ಮುಖ ಕವಯತ್ರಿ, ಶಿವಲೀಲಾ ಪಟ್ಟಣ ಶೆಟ್ಟಿ ಅವರು ಇರ್ಬೋದು, ಶ್ವೇತಾ ಜಿರ್ಲಿ ಅವರು ಇರ್ಬೋದು, ವಿದ್ಯಾ ಬುರ್ಲಿ, ನಮ್ಮ ಅರ್ಚನಾ ಪಾಟೀಲ್ ಆಕೆ ಒಬ್ಬ ಇಂಗ್ಲಿಷ್ ಉಪನ್ಯಾಸಕಿ, ನಾಲ್ ಸರ್ ಅಂತವರು, ಪೂಜಾರಿ ಸರ್, ಇವರೆಲ್ಲರ ಮಾರ್ಗದರ್ಶನ ಸರ್ ಅವ್ರಿಗೆ ಸಿಗಬೇಕು. ನಮ್ಮ ಸಂದೀಪ್ ಕಾಂಬ್ಳೆ ಸರ್ ಕೂಡ ಒಬ್ಬ ಕನ್ನಡ ಪ್ರಾಧ್ಯಾಪಕರಾಗಿ ಸಾಕಷ್ಟು ಇಂಗ್ಲಿಷ್ ಮಾಧ್ಯಮ ಶಾಲೆಗಳಲ್ಲಿ ಕನ್ನಡವನ್ನ ಬೆಳೆಸ್ತಕ್ಕಂಥ, ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಕತ್ತಾರ. ಎಲ್ಲರೂ ನೀವು ನಮ್ಮೊಂದಿಗಿರ್ರಿ, ನನಗೆ ಸದಾ ನೀವೆಲ್ಲ ಮಾರ್ಗದರ್ಶಕರಾಗಿದ್ದೀರಿ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾ ಮುಗಿಸ್ಕೊಡ್ರಿ.
ಕೊಡಪ್ಪ.
ಓದುಗರಿಗೆ ಕಥಾ ಓದುಗರಿಗೆ ಮತ್ತು ಟಿಪ್ಪಣಿ ಮಂಡನೆ ಮಾಡಿದವರು ತಮ್ಮ ಪುಸ್ತಕಗಳನ್ನೇ ಕೊಡ ಕೊಡ.
ಸಿರಿಗನ್ನಡಂ ಗೆಲ್ಗ ಸಾಹಿತ್ಯ ಸಾಂಸ್ಕೃತಿಕ ಸಂಘ ಅಥಣಿ. ಎಲ್ಲ ಸಾಂಸ್ಕೃತಿಕ ಮನಸ್ಸುಗಳಿಗೆ ಸಾಯಂಕಾಲದ ನನ್ನ ಅನಂತ ನಮನಗಳು. ಇವತ್ತು ಇವತ್ತು ಈ ನಮನಕ್ಕೆ ಕಾರಣವಾಗಿರ್ತಕ್ಕಂಥ ಚಟುವಟಿಕೆಗಳು ಬಹುದಿನಗಳಿಂದ ನಾವು ವಿಜಯ್ ಸರ್ ಮತ್ತು ಲೋಕಾಪುರ ಸರ್ ಜೊತೆ ಬಹಳ ಚರ್ಚೆ ಮಾಡಿದ್ವಿ. ಅವರು ಪ್ರತಿಯೊಂದು ಮಾತುಗಳನ್ನು ಹೇಳುವಂತಹ ಸಂದರ್ಭದಲ್ಲಿ ಅವ್ರ ಮನೆಗೆ ಹೋದ ಕೂಡಲೇ ಹೇಳೋರು, ನಿಮ್ಮ ಮಾತು ಎಟ್ಟಿರ್ಬೇಕಂದ್ರೆ ಮೂರರಿಂದ ನಾಲ್ಕು, ನಿಮ್ಗೆ ಟೈಮ್ ಎಷ್ಟೈತೆ ಅಂದ್ರೆ ಮೂರರಿಂದ ನಾಲ್ಕು ನಿಮಿಷ. ಅಂದ್ರೆ ಕರಿಯನ್ನ ಕನ್ನಡಿಯಲ್ಲಿ ತೋರಿಸುವ ಮಾದರಿಯಲ್ಲಿ ನಿಮ್ಮೆಲ್ಲ ಆಲೋಚನೆಗಳು ಇರಲಿ ಅಂತ ಹೇಳ್ಯಾರ. ಅದೇ ಆಲೋಚನೆ ಹಿನ್ನೆಲೆಯಲ್ಲಿ ಇವತ್ತಿನ ಕೊನೆಯ ಘಟ್ಟದಲ್ಲಿಯೂ ಕೂಡ ನಾನು ಪ್ರತಿಪಾದನೆ ಮಾಡ್ತಾ ಇದ್ದೇನೆ. ವಂದನಾರ್ಪಣೆ ಕಾರ್ಯಕ್ರಮ ಮುಖ್ಯವಾಗಿ ಮನುಷ್ಯರನ್ನು ಹುಡುಕುತ್ತಾ, ನಮ್ಮ ಒಳಗಿರ್ತಕ್ಕಂತಹ ಮನುಷ್ಯರನ್ನ ಹುಡುಕಲಿಕ್ಕೆ ಸಹಾಯ ಮಾಡಿರ್ತಕ್ಕಂಥ ಇವತ್ತಿನ ಈ ಕಾರ್ಯಕ್ರಮದ ಓದುಗರಾಗಿರ್ತಕ್ಕಂತಹ ಕುಮಾರ್ ಶಶಿಧರ್ ಬರ್ಲಿ ಅವರಿಗೆ ನಮ್ಮ ಇವತ್ತಿನ ಕಾರ್ಯಕ್ರಮದ ಮುಖ್ಯ
ಏನ ಕೊಡ್ರಿ ಕೊಡ್ರಿ, ಅಧ್ಯಕ್ಷರು ಕೊಡ್ಬೇಕು, ಇವ್ರು ಕೊಡ್ಬೇಕು, ಮಾಳಿಯವ್ರು ಕೊಡ್ಬೇಕು. ಇಲ್ಲ ಇಲ್ಲ, ಮಾಳಿ.
ಸಮನ್ವಯ
ಹಾಂ, ಬಡ ಬಡ ಹೇಳಿ, ಟೈಮ್ ತೆಗಿಬೇಡ್ರಿ.
ಅತಿಥಿಗಳಾಗಿರ್ತಕ್ಕಂಥ ಮಿನಸ್ ಮಾಳಿ ಸರ್ ಅವರು, ಅದೇ ರೀತಿ ವಿದ್ಯಾ ಬುರ್ಲಿ ಅವರು ಕೂಡ ಈ ಪುಸ್ತಕವನ್ನ ತೆಗೆದುಕೊಳ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಕೊಡ್ರಿ ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು. ಅಧ್ಯಕ್ಷ ಕೊಡ್ರಿ.
ಅದೇ ರೀತಿ ಶ್ರೀಮತಿ ಶ್ವೇತಾ ಜಿರ್ಲಿ ಅವರು ಈ ಪುಸ್ತಕವನ್ನ ತೆಗೆದುಕೊಳ್ಬೇಕು.
ಶ್ರೀಮತಿ ಶಿವಲೀಲಾ ಪಟ್ಟಣ ಶೆಟ್ಟಿ ಅವರು ಕೂಡ ಈ ಪುಸ್ತಕವನ್ನು ತೆಗೆದುಕೊಳ್ಳಬೇಕು. ಟಿಪ್ಪಣಿಯನ್ನ ಮಂಡನೆ ಮಾಡಿರ್ತಕ್ಕಂತಹ, ಟಿಪ್ಪಣಿಯ ಮೂಲಕ ನಮ್ಮೆಲ್ಲರ ಮನುಷ್ಯತ್ವಕ್ಕೆ ಜಾಗೃತಿಯನ್ನು ಕೊಟ್ಟಿರ್ತಕ್ಕಂತಹ ನಮ್ಮ ಹಿರಿಯರಾಗಿರ್ತಕ್ಕಂತಹ ಶ್ರೀಮತಿ ಪ್ರಭಾ ಬೋರ್ಗಾಂವ್ಕರ್ ಮೇಡಮ್ ಅವರು ಕೂಡ ಒಂದು ಪುಸ್ತಕವನ್ನ ತೆಗೆದುಕೊಳ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೀನಿ. ಅವರಿಗೆ ನಮ್ಮ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಪ್ರಿಯವಾದ ಮೇಡಮ್ ಅವರು ಕೊಡಬೇಕು.
ಕೊಡಿ ಕೊಡಿ.
ಅದೇ ರೀತಿ ಎಸ್ ಕೆ ಗೋಟೆ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅವರಿಗೆ ನಮ್ಮ ಮಾಳಿ ಸರ್ ಪುಸ್ತಕವನ್ನು ನೀಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ರೋಹಿಣಿ ಯಾದವಾಡ್ ಮೇಡಮ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅವರಿಗೆ ಮಾಳಿ ಸರ್ ಅವರು ಪುಸ್ತಕವನ್ನು ಕೊಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಅರ್ಚನಾ ಪಾಟೀಲ್ ಮೇಡಮ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು.
ಅರ್ಚನಾಜಿ ಏನು ಸ್ಟಾರ್ ಆಫ್ the day.
ಜೊತೆಗೆ ನಮ್ಮ ಸ್ನೇಹಿತರಾದ ಶಿಕ್ಷಕರಾದ ಕೈಲಾಶ್ ಮದ್ವಾವಿ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅವರಿಗೂ ಕೂಡ ಸರ್ ಪುಸ್ತಕವನ್ನು ನೀಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ಮಲ್ಲಪ್ಪ ಕನಾಳ್ ಅವರು, ಮಲ್ಲಪ್ಪ ಕನಾಳ್,
ಯಾವ ಮಾಡ್ಬೇಕು ಕನ್ನಡ ಫೋಟೋ ಬರಲ್ಲ.
ಅದೇ ರೀತಿ ವಿದ್ಯಾ ಹಿರೇಮಠ್ ಮೇಡಮ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಆಗಮಿಸಬೇಕು. ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಬಹುಶಃ ಬಹುಪಾಲು ಆಯಿತು. ಅದರ ಜೊತೆಗೆ ಅವರ ಸ್ನೇಹ ಅತಿಯಾದ ಒಡನಾಟದಲ್ಲಿ ಮುಖ್ಯವಾಗಿ ನಮ್ಮ ಮಾಳಿ ಸರ್ ಅವರನ್ನು ಇವತ್ತಿನ ಈ ಸಮನ್ವಯಕ್ಕೆ ಕರೆತರ್ತಕ್ಕಂಥ ಕೆಲಸ ಮಾಡಿದ್ರು. ಮಾಳಿ ಸರ್ ಅವರಿಗೆ ನಮ್ಮ ವಿಜಯ್ ಸರ್ ಬಳಗದ ಜೊತೆಯಿಂದ ನಮ್ಮ ಶಾಂತಿನಾಥ್ ಬಳೋಜ್ ಸರ್ ಅವರು ಒಂದು ಸಣ್ಣ ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ.